ನಮಸ್ತೆ, ನಾನು ನಿಮ್ಮ Sandeep Kodladi. ಇವತ್ತು ನಾನೊಂದು ಶಾಲೆ ಬಂದಿದ್ದೀನಿ. ಶಾಲೆ ಬಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಜ್ರಿ ಮಾನಂಜೆ ಕಮಲಶಿಲೆ. ಶಾಲೆ ಆವರಣ ಗೋಡೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಹೈಟೆಕ್ ಆಗಿ ಮಾಡಿದ್ರಂತ. ಶಾಲೆ ಇತ್ತೀಚೆಗಷ್ಟೇ ನವೀಕರಣಗೊಂಡು ಹೊಸದಾಗಿ ಓಪನ್ ಆಗಿದೆ. ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಅನ್ನೋ ಥರ ಇದೆ ಶಾಲೆ ಇವಾಗ. ಶಾಲೆ ಹೇಗೆ ಇದೆ ಅಂತ ನೋಡ್ಕೊಂಡು ಬರೋಣ. ಶಾಲೆ ಗೇಟಿಂದ ಹಿಡಿದು ಆವರಣ ಗೋಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಶಾಲೆಗೆ ಸರಿಸುಮಾರು ತೊಂಬತ್ತೈದು ವರ್ಷಗಳ ಇತಿಹಾಸ ಇದೆ. ಸುಮಾರು ಒಂದು ತೊಂಬತ್ತೈದು ವರ್ಷಗಳ ಆಗಿದೆ ಶಾಲೆ ಹಾಗೆ. ಮಕ್ಕಳಿಗೆ ಆಟ ಆಡೋಕ್ಕೆ ಒಂದು ಗ್ರೌಂಡ್ ಆಗಲಿ, ಶಾಲೆಯ ವಾತಾವರಣ ಆಗಲಿ ತುಂಬ ಚೆನ್ನಾಗಿದೆ. ನೋಡಿ, ಇಂಟರ್ಲಾಕ್ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದೋ ಒಂದು ಪ್ರೈವೇಟ್ ಶಾಲೆ ಬಂದು ಫೀಲ್ ಆಗತ್ತೆ ಇದೆಲ್ಲ ನೋಡಿದರೆ. ತುಂಬ ಶಾಲೆ ನೋಡಿದ್ದೀನಿ. ಇದೊಂದು ಪೈಂಟಿಂಗ್ಸ್ ಬಂದು ಏನೋ ಒಂದು ಪುರಾತನ ಕಾಲದ ಆ ಥರ ಶೈಲಿ ಬರುತ್ತೆ, ಒಂಥರ ವಿಭಿನ್ನ ವಿಭಿನ್ನವಾಗಿದೆ. ತುಂಬ ಖುಷಿ ಆಗುತ್ತೆ ಪೈಂಟಿಂಗ್ಸನ್ನು ನೋಡಿದರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಜ್ರಿ ಮಾನಂಜೆ ಕಮಲಶಿಲೆ. ಈ ಥರ ಚಿಟ್ಟೆ ಯಾವ ಶಾಲೆಯಲ್ಲೂ ಸಿಗಲ್ಲ. ಇದೊಂದು ಹಳೆ ಮಾದರಿ ಜಗ್ಲಿ ಟೈಪ್ ಆಗಿದೆ, ಮಕ್ಕಳಿಗೆ ಕೂತ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ. ಮಕ್ಕಳೇ, ಶಾಲೆ ಹೊಸದಾಗಿದೆ, ಹೆಂಗೆ ಖುಷಿ ಆಯ್ತಾ ನಿಮಗೆ? ಹೊಸ ಶಾಲೆ ಅಲ್ಲ? ಎಷ್ಟನೇ ಕ್ಲಾಸ್ ಇದು?
ನಾಲ್ಕು.
ಹಾಂ, ಈ ಶಾಲೆ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ? ಮುಂಚೆ ಹೆಂಗಿತ್ತು? ಮುಂಚೆ ಖುಷಿ ಇದೆಯಾ, ಇವಾಗ ಖುಷಿ ಇದೆಯಾ ನಿಮಗೆ?
ಇವಾಗ.
ಕಡೆಗೆ ಇಂಟರ್ಲಾಕ್ ಫುಲ್ ಆಗ್ತದೆ. ಎರಡೂವರೆ ಲಕ್ಷ ಆಯ್ತು. ದರ್ಜಿ ಕಟ್ಟಿ ಕಣೆ, ದರ್ಜಿ ಕಟ್ಟಿ ಎಲ್ಲೂ ಇಲ್ಲ ಆ ಟೈಮ್.
ಹೌದೌದು,
ಕಟ್ಟಿ ಎಲ್ಲಿ ಇಲ್ಲ ಅಲ್ಲ ಇದೆ.
ಇಲ್ಲ ಈ ಥರದ ಹೈಟೆಕ್ ಆಗಿ ಈಗ ಗೌರ್ಮೆಂಟ್ ಶಾಲೆಗೆಲ್ಲೂ ಇಲ್ಲ.
ಹಾ, ಎಲ್ಲಿ ಇಲ್ಲ. ಚಂದ ಮಾಡಿ ಫೋಟೋ ತಗೊಂಬನ್ನಿ.
ಇಡೀ ಶಾಲೆ ಮಾಡ್ಕೂಡ ಹೊಸದು, ಸುಮಾರು ಒಂದು ನೂರ ಅರವತ್ತೆರಡು ಫೀಟ್ ಆಗುವಷ್ಟು ಮಾಡು ಹೊಸದು ಮಾಡಿದ್ದಾರೆ. ಎಲ್ಲ ಹೊಸ ಮರ ಹಾಕಿ. ನಮಸ್ತೆ ಟೀಚರ, ನಿಮ್ಮ ಶಾಲೆ ನೋಡಿದೆ, ತುಂಬ ಹೈಟೆಕ್ ಆಗಿ ಅಭಿವೃದ್ಧಿ ಆಗಿದೆ.
ನಮಸ್ತೆ.
ಎಶ್ ಎಲ್ಲಿ ಬರುತ್ತೆ ಈ ಶಾಲೆ ಮತ್ತು ಎಷ್ಟು ಮಕ್ಕಳು ಕಲಿತಿದ್ದಾರೆ ಇವಾಗ?
ಈ ಶಾಲೆ ಆಜ್ರಿ ಮಾನಂಜೆ ಕ್ಲಸ್ಟರ್ ಅಂತೇಳಿ, ಕಮಲಶಿಲೆ ಅಂತೇಳಿ ನಮ್ಮ ಶಾಲೆ ಕ್ಲಸ್ಟರ್ ಶಾಲೆ ನಮ್ಮದು.
ಹಾಂ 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 ಹಾಂ
ಮಕ್ಕಳೊಂಚೂರು ನಮ್ಮದು ಈ ಗ್ರಾಮದ ಆಜ್ರಿ ಗ್ರಾಮದಲ್ಲಿ ನಮ್ಮ ಶಾಲೆ ಇದೆ.
ಹಾಂ
ನಮ್ಮದು ಕಮಲಶಿಲೆ ಅಂತೇಳಿ ಊರು. ಒಂದರಿಂದ ಏಳನೇ ತರಗತಿವರೆಗೆ ಶಾಲೆ ಇದೆ. ಇಲ್ದು ನಮ್ಮದು ಆಜ್ರಿ ಮಾನಂಜೆ ಕ್ಲಸ್ಟರ್ನ ಶಾಲೆ.
ಹಾಂ ಎಷ್ಟು ಮಕ್ಕಳು ಕಲಿತಾ ಇದ್ದಾರೆ ಇವಾಗ?
ನಮ್ಮಲ್ಲಿ ಅರವತ್ತೊಂದು ಮಕ್ಕಳು ಕಲಿತಾ ಇದ್ದಾರೆ.
ಹಾಂ ಹಾಂ ಹಾಂ
ನಾನು ಬರುವಾಗ ನಾವೊಂದು ಎರಡು ಮೂರು ತಿಂಗಳ ಹಿಂದೆ ಬಂದಿದ್ದೆ.
ಹಾಂ
ಆವತ್ತು ಮ ಐವತ್ತೆಂಟು ಮಕ್ಕಳು ಇದ್ದಿದ್ದರು, ಈಗ ಅರವತ್ತೊಂದು ಮಕ್ಕಳು ಆಗಿದ್ದಾರೆ.
ಹ್ಞೂ ಹ್ಞೂ ಏನು ಇಷ್ಟೊಂದು ಹೈಟೆಕ್ ಆಗಿ ರೆಡಿಯಾಗಿದೆ, ಅದಕ್ಕೆ ಕಾರಣ ಯಾರು ಮುಂದಾಳತ್ವ ವಹಿಸ್ಕೊಂಡಿದ್ದು, ಹೇಗೆ?
ಕಾರಣ ಅಂತ ಹೇಳಿದರೆ, ನಾವು ಮೂರು ತಿಂಗಳ ಹಿಂದೆ ಶಾಲೆ ಬರುವಾಗ ಶಾಲೆ ಮಾಡೆಲ್ಲ ತುಂಬ ಒಂಥರ ಶಾಲೆ ಹಾಗೆ ಇರಲಿಲ್ಲ, ಕೌಚು ಬಿದ್ದಿತ್ತು.
ಹಾಂ ಹಾಂ
ಆ ಟೈಮ್ನಲ್ಲಿ ನಮ್ಮ ಊರಿನ ಮುಖಂಡರಾದ ಬಾಲಚಂದ್ರ ಭಟ್ರು ಈ ಶಾಲೆಗೆ ಭೇಟಿ ಕೊಟ್ಟರು.
ಹಾಂ
ಒಂದು ಪೋಷಕರ ಸಭೆಗೆ ಭೇಟಿ ಕೊಟ್ಟು ಶಾಲೆಯ ಸ್ಥಿತಿಗತಿ ನೋಡಿ ಬೇಜಾರಾಗಿ ಅವರಿಗೂ ಸಹ ಅವರು ಒಂದು ಶಾಲೆಯನ್ನು ಒಳ್ಳೆಯ ಮಟ್ಟಕ್ಕೆ ತರಬೇಕು, ಎಲ್ಲ ಶಾಲೆ ಹಾಗೆ ನಮ್ಮ ಶಾಲೆ ಮಾದರಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವ್ಯವಸ್ಥೆ ಒಳ್ಳೆ ಮುಂದಾಳತ್ವ ವಹಿಸ್ಕೊಂಡು ಇಡೀ ಒಂದು ತಿಂಗಳು ಇಡೀ ಶಾಲೆಯಲ್ಲಿ ಇದ್ದು ಅವರ ಕೆಲಸದವ್ರನ್ನ ಹಾಕ್ಕೊಂಡು ಇಡೀ ನಮ್ಮ ಇಡೀ ಊರಿನವರ ಸಹಕಾರವನ್ನು ಕೇಳಿಕೊಂಡು ಸುಮಾರು ಇಪ್ಪತ್ತ ಎಂಟು ಲಕ್ಷದವರೆಗೆ ನಮಗೆ ನಮ್ಮ ಶಾಲೆಗೆ ಅನುದಾನ ಎಲ್ಲ ದಾನಿಗಳೆಲ್ಲ ಒಟ್ಟು ಮಾಡಿ ಕೊಟ್ಟಿದ್ದಾರೆ.
ಹಾಂ
ಅವರೊಂದಿಗೆ ಹಿರಿಯರು ಶ್ರೀಧರ ಅಡಿಗರು ಇದ್ದಾರೆ. ಹಾಗೆ ಮತ್ತೆಲ್ಲ ಹಿರಿಯರ ಸಹಕಾರದಿಂದ, ಎಸ್ ಡಿ ಎಮ್ ಸಿ ಅವರ ಸಹಕಾರದಿಂದ ನಮ್ಮ ಶಾಲೆ ಈ ಮಟ್ಟಿಗೆ ಬಂದು ಮುಟ್ಟಿದೆ.
ಸರ್ಕಾರದಿಂದ ಏನಾದರೂ ಅನುದಾನ ಸಿಕ್ಕಿತ್ತಾ ನಿಮ್ಮ ಶಾಲೆಗೆ ಇಷ್ಟು?
ಸರ್ಕಾರದಿಂದ ಈ ಒಂದು ಅಭಿವೃದ್ಧಿಗೆ ಏನೂ ಇಲ್ಲಿವರೆಗೆ ಸಿಕ್ಕಲಿಲ್ಲ.
ಹಾಂ ಹಾಂ
ಮೂರು ತಿಂಗಳಿಂದ ಎಲ್ಲರೂ ಕೂಡ ಊರಿನವರು ಸಹಕಾರ ಮಾಡಿದ್ದಾರೆ. ಮನೆ ಮಂದಿ ಬಿಟ್ಟು ಎಲ್ಲರೂ ಕೂಡ ಐದು ಸಾವಿರ ಕೊಡುವಲ್ಲಿ ಹತ್ತು ಸಾವಿರ ಕೊಟ್ಟಿದ್ದಾರೆ, ಹತ್ತು ಸಾವಿರ ಕೊಡುವಲ್ಲಿ ಹದಿನೈದು ಸಾವಿರವನ್ನು ಕೊಟ್ಟಿದ್ದಾರೆ. ಹೀಗೆ ಈ ಎಲ್ಲ ಕೊಡಲಿಕ್ಕೆ ಹೆಚ್ಚಿನ ಕಾರಣಕರ್ತರು ನಮ್ಮ ಊರಿನ ಮುಖಂಡರು, ಹೆಮ್ಮೆಯ ಊರಿನವರಾದಂತಹ ಬಾಲಚಂದ್ರ ಭಟ್ರು.
ಇತ್ತೀಚೆಗೆ ಶಾಸಕರಾದ ಗುರುರಾಜ್ ಗಂಟಿಹೊಳೆ ಭೇಟಿ ನೀಡಿದ್ರು, ಶಾಲೆ ನೋಡಿ ಏನು ಹೇಳಿದರು?
ಶಾಲೆ ನೋಡಿ ಅವರಿಗೆ ತುಂಬ ಖುಷಿಯಾಯಿತು. ನಿಮ್ಮ ಈ ಹಳ್ಳಿ ಪ್ರದೇಶದಲ್ಲಿ ಎಂತಹ ಅಭಿವೃದ್ಧಿ ಹೊಂದುತ್ತಿರುವ ಶಾಲೆಯನ್ನು ನಾನು ಇದೇ ಪ್ರಥಮವಾಗಿ ನೋಡ್ತಾ ಇದ್ದೇನೆ. ಇನ್ನೂ ಕೂಡ ಎಲ್ಲ ಸಹಕಾರದಿಂದ ಶಾಲೆ ಮತ್ತು ಅಭಿವೃದ್ಧಿ ಆಗಲಿ ಅಂತೇಳಿ ಗುರುರಾಜ ಗಂಟಿಹೊಳೆ ಶಾಸಕರು, ಮಾನ್ಯ ಶಾಸಕರು ಹೇಳಿದ್ದಾರೆ.
ಏನೆಲ್ಲ ಸೌಲಭ್ಯ ಇದೆ ಇಲ್ಲಿ ಮಕ್ಕಳಿಗೆ, ಇಲ್ಲಿ ಕಲಿಯುವಂಥ ಮಕ್ಕಳಿಗೆ?
ಇಲ್ಲಿ ಮಕ್ಕಳಿಗೆ ಶಾಲೆಯ ಒಳಗೆ ಸ್ಮಾರ್ಟ್ ಕ್ಲಾಸ್ ಇದೆ, ಹಾಗೆ ಕಂಪ್ಯೂಟರ್ ಇದೆ, ಲ್ಯಾಪ್ಟಾಪಿನ ವ್ಯವಸ್ಥೆ ಇದೆ, ಮಕ್ಕಳಿಗೆ ಸಮವಸ್ತ್ರ ಎಂಥ ವ್ಯವಸ್ಥೆ ಇದೆ. ಮತ್ತು ಹೊರಗಿನ ವ್ಯವಸ್ಥೆ ಎಲ್ಲ ಪೋಷಕರು ಹಾಗೆ ದಾನಿಗಳು ಮಾಡಿದ್ದಾರೆ. ಧ್ವಜಸ್ತಂಭವನ್ನು ನಮ್ಮ ಇಲ್ಲಿಯ ಸಹ ಶಿಕ್ಷಕರಾದಂಥ ಒಂದು ಲಕ್ಷದ ನಲವತ್ತು ಸಾವಿರದ ಧ್ವಜ ಸ್ತಂಭವನ್ನು ಶ್ರೀ ದಿವಾಕರ್ ಶೆಟ್ಟಿ ಹಾಗೆ ಅವರ ಧರ್ಮಪತ್ನಿ ನಾಗರತ್ನ ಬಿ ಶೆಟ್ಟಿ ಇವರು ಕೂಡ ಉತ್ತಮವಾದ ಧ್ವಜ ಸ್ತಂಭವನ್ನು ಕೊಟ್ಟಿದ್ದಾರೆ.
ಎಷ್ಟು ಜನ ಶಿಕ್ಷಕರು ಇವಾಗ ಇಲ್ಲಿದ್ದಾರೆ?
ನಾವು ಕಾಯಂ ಶಿಕ್ಷಕರು ಇಬ್ಬರೇ.
ಹಾಂ.
ನಾನು ಬಡ್ತಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಸಹ ಶಿಕ್ಷಕರಾಗಿ ದಿವಾಕರ್ ಬಿ ಶೆಟ್ಟಿಯವರಿದ್ದಾರೆ. ಹಾಗೆ ಇಲಾಖೆಯಿಂದ ಎರಡು ಅತಿಥಿ ಶಿಕ್ಷಕರು ಹಾಕ್ಕೊಂಡಿದ್ದಾರೆ. ಹಾಗೆ ನಮ್ಮ ಇಡೀ ನಮ್ಮ ಪೋಷಕರು ದಾನಿಗಳೆಲ್ಲ ಒಟ್ಟು ಸೇರಿ ಒಂದು ಗೌರವ ಶಿಕ್ಷಕರನ್ನು, ಸ್ಪೋಕನ್ ಇಂಗ್ಲೀಷಿಗೆ ಒಂದು ಶಿಕ್ಷಕಿಯನ್ನು ಹಾಕ್ಕೊಂಡಿದ್ದಾರೆ.
ಈಗ ಮುಂಚೆ ಇಷ್ಟೊಂದು ದೊಡ್ಡದು ಗ್ರೌಂಡ್ ಇತ್ತ ನಿಮ್ಮ ಶಾಲೆಯಲ್ಲಿ?
ಇಷ್ಟು ದೊಡ್ಡ ಗ್ರೌಂಡ್ ಇರಲಿಲ್ಲ.
ಹಾಂ
ಗ್ರೌಂಡ್ ಇದ್ದರೂ ನಮಗೆ ಇಷ್ಟು ದೊಡ್ಡ ಗ್ರೌಂಡಾಗಿ ತೋರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಮಕ್ಕಳಿಗೆ ಆಟದ ಮೈದಾನ ಈ ಒಂದು ವ್ಯವಸ್ಥೆ ಆದ ಅಭಿವೃದ್ಧಿ ಆದಮೇಲೆ ಇಷ್ಟೊಂದು ಆಟ ದೊಡ್ಡ ಗ್ರೌಂಡಾಗಿ ನಮಗೆ ತೋರ್ತಾ ಉಂಟು.
ಹ್ಞೂ
ಎಲ್ಲ ಎದುರುಗಡೆ ಎಲ್ಲ ಆವರಣ ಗೋಡೆ ಮಾಡಿ ಗ್ರಿಲ್ಸ್ ಹಾಕಿ ಮತ್ತು ಎದುರು ಮ ಪ್ರವೇಶ ದ್ವಾರವನ್ನು ತುಂಬ ಚೆಂದ ಮಾಡಿ ಮಾಡಿದ್ದಾರೆ ಊರಿನವರೆಲ್ಲ ಸೇರಿ.
ಹ್ಞೂ ಹ್ಞೂ ಈಗ ಶಾಲೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ, ಬರುವ ವರ್ಷದಿಂದ ದಾಖಲಾತಿ ಹೆಚ್ಚಾಗುವ ನಿರೀಕ್ಷೆ ಇದೆಯಾ?
ಬರುವ ವರ್ಷ ದಾಖಲಾತಿ ಹೆಚ್ಚಿಸುವ ಒಂದು ನೂರು ದಾಖಲಾತಿಗೆ ತರುವಂತಹ ಗುರಿ ನಮ್ಮದು ಶಾಲೆ ಶಿಕ್ಷಕರದ್ದು.
ಹಾಂ
ಹಾಗೆಯೇ ಊರಿನ ಮುಖಂಡರದ್ದು ಎಲ್ಲ ಎಲ್ಲರೂ ಸೇರಿ ನೂರು ಮಕ್ಕಳನ್ನು ತರುವ ವ್ಯವಸ್ಥೆ ಮಾಡಬೇಕಂತ ಹೇಳಿದ್ದಾರೆ.
ಹ್ಞೂ
ಅದಕ್ಕಾಗಿ ಈ ವರ್ಷ ವಾಹನವನ್ನು ಬಿಡುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕಂತೇಳಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ವಾಹನ ಸೌಲಭ್ಯ ಬಂದಾಗ ಇನ್ನಷ್ಟು ಮಕ್ಕಳು ಶಾಲೆಗೆ ಬರುವ ನಿರೀಕ್ಷೆ ಇದೆ.
ಶಾಲೆ ಬರುವ ಒಂದು ನಿರೀಕ್ಷೆ ಇದೆ. ಎಲ್ಲ ಎಲ್ಲ ಪೋಷಕರು ಹೊರಗಿದ್ದ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ವಾಹನ ಬಿಟ್ಟರೆ ನಾವು ನಮ್ಮ ಮಕ್ಕಳನ್ನು ನಿಮ್ಮ ಶಾಲೆಗೆ ಕಳಿಸ್ತೀವಿ ಅಂತೇಳಿ.
ಹ್ಞೂ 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 ಈ ಶಾಲೆಗೆ ಬರಲಿಕ್ಕೆ ಏನೆಲ್ಲ ಮಕ್ಕಳಿಗೆ ನೀವು ಸೂಚನೆ ನೀಡ್ತೀರಿ ಈ ಶಾಲೆ ಇಂಪ್ರೂವ್ಮೆಂಟ್ ಬಗ್ಗೆ? ಗೌರ್ಮೆಂಟ್ ಶಾಲೆ ಅಲ್ಲ, ಇವಾಗೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಕರೆಕ್ಟಾಗಿ ಶಿಕ್ಷಣ ಇಲ್ಲ ಮತ್ತು ವ್ಯವಸ್ಥೆಗಳಿಲ್ಲ ಅಂತ, ಇಲ್ಲಿ ಎಲ್ಲ ಸೌಲಭ್ಯ ಇದೆ. ಮಕ್ಕಳಿಗೇನ ವಿದ್ಯಾರ್ಥಿಗಳ ತಂದೆ ತಾಯಿಗೆ ಏನು ಹೇಳಕ್ಕೆ ನೀವು ಬಯಸ್ತೀರಾ?
ವಿದ್ಯಾರ್ಥಿಗಳ ತಂದೆ ತಾಯಿಗೆ ಅಂತ ಹೇಳಿದ್ರೆ ಇನ್ನೂ ಕೂಡ ಶಾಲೆ ಇಂಪ್ರೂವ್ಮೆಂಟ್ ಆಗಬೇಕು, ನಿಮ್ಮ ಮಕ್ಕಳನ್ನ ಕಲಿಸ್ಬೇಕು. ನಾವು ಟೀಚರ್ಸ್ನವರು ಆದಷ್ಟು ನಮ್ಮ ಕೈಯಿಂದ ಏನಾಗ್ತದೆ ಆ ರೀತಿಯಲ್ಲೇ ನಾವು ನಿಮ್ಮ ಮಕ್ಕಳಿಗೆ ವಿದ್ಯಾರ್ಜನೆಯನ್ನು ಕೊಡಲಿಕ್ಕೆ ತಯಾರಿದ್ದೇವೆ ಅಂತೇಳಿ ಹೇಳ್ತಾ ಇದ್ದೀವಿ.
ನೋಡಿ ವೀಕ್ಷಕರೇ, ಇದಿಷ್ಟು ಶಾಲೆಯ ಮುಖ್ಯೋಪಾಧ್ಯಾಯರಾದ ಗೌರಿ ಅವರ ಮಾತು.
ಶಾಲೆನೂ ಹೈಟೆಕ್ ಆಗಿದೆ. ಇನ್ನೇನು ವಿದ್ಯಾರ್ಥಿಗಳು ದಾಖಲಾತಿ ಆಗುವ ಜಾಸ್ತಿ ಆಗುವ ನಿರೀಕ್ಷೆ ಇದೆ. ಇದೇ ಥರ ಎಲ್ಲ ಗ್ರಾಮೀಣ ಕುಗ್ಗ ಕುಗ್ರಾಮದಲ್ಲಿರೋ ಶಾಲೆಗೆ ಅಲ್ಲಿನ ಸ್ಥಳೀಯ ಮುಖಂಡರುಗಳು ಕೈ ಹಾಕಿದ್ರೆ ಈ ಥರ ಒಂದು ಶಾಲೆ ಒಂದು ರೆಡಿ ರೆಡಿ ಮಾಡ್ಬೋದಂತ ಒಂದು ಉತ್ತಮ ಉದಾಹರಣೆ. ಎಲ್ಲ ಭಾಗದಲ್ಲೂ ಅವರವರೇ ಊರಿನವರು ಸೇರಿ ಈ ಗೌರ್ಮೆಂಟ್ ಶಾಲೆಯನ್ನು, ಸರ್ಕಾರಿ ಶಾಲೆಯನ್ನು ಉಳಿಸ್ಬೋದು. Thank you. ಟೀಚರಿಗೆ ವಸ್ತು ರೂಪದಲ್ಲಿ ತುಂಬ ಜನ ದಾನಿಗಳು ನಿಮ್ಮ ಶಾಲೆಗೆ ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಯಾರ್ಯಾರು ಏನೇನು ಕೊಟ್ಟಿದ್ರು?
ಈಗ ನಮ್ಮ ಶಾಲೆಗೆ ವಸ್ತು ರೂಪದಲ್ಲಿ ಅಂತ ಹೇಳಿದ್ರೆ ನಾವು ನಾಗಭೂಷಣ್ ಭಟ್ರು ಅಂತೇಳಿ ನಮ್ಮ ಊರಿನ ಹಿರಿಯರು ನಾಗಭೂಷಣ್ ಭಟ್ರು ಅವ್ರ ಮನೆಗೆ ನಾವು ಹೋದಾಗ ನಾವೊಂದು ಸಾ ಗೇಟಿಗೆ ಪ್ರವೇಶ ದ್ವಾರಕ್ಕಾಗಿ ಹೋಗಿತ್ತು ನಾವು. ಆ ಟೈಮಿಗೆ ನಲ್ವತ್ತು ಸಾವಿರ ಆಗ್ಬೋದು ಅಂತೇಳಿ ನಮ್ಮ ಅಂದಾಜು ಇದ್ದಿತ್ತು. ನಾವು ಕೇಳಿದಾಗ ಅದು ಮುಖಮಂಟಪ ಹೀಗಾಗಿ ಒಂದು ಎಪ್ಪತ್ತು ಸಾವಿರದವರೆಗೆ ಆಯ್ತು. ಆ ಒಂದು ವ್ಯವಸ್ಥೆಯನ್ನು ಅವರು ಸಂಪೂರ್ಣವಾಗಿ ನಾನೇ ಗೇಟಿಗೆ ಹಾಕ್ತೇನೆ ಅಂತೇಳಿ ಗೇಟಿನ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಾಲೆಗೆ ಪ್ರಥಮವಾಗಿ ಕಮಲಶಿಲೆ ಶ್ರೀಧರ ಅಡಿಗರ್ ಅಂತೇಳಿ ಅವರು ಸ್ಮಾರ್ಟ್ ಕ್ಲಾಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಲ್ವತ್ತು ಸಾವಿರ ಆಗ್ಬೋದು ಅಂತೇಳಿ ನಾವು ಕೂಡ ಅಲ್ಲಿ ಮಾತಾಡಿ ಬಂದಿತ್ತು ಅವ್ರ ಮನೆಗೆ ಹೋಗಿ. ಆದರೆ ನೋಡುವಾಗ ಅದು ಒಂದು ಲಕ್ಷದ ಎಂಬತ್ತು ಸಾವಿರದ ಸ್ಮಾರ್ಟ್ ಕ್ಲಾಸ್.
ಅದೊಂದು ಪೂರ್ತಿ ಜವಾಬ್ದಾರಿ ಅವರೇ ವಹಿಸ್ಕೊಂಡಿದ್ಗ.
ಆ ಪೂರ್ತಿ ಜವಾಬ್ದಾರಿ ಅಂದರೆ ಆ ಕಂಪನಿಯಿಂದ ತೊಂಬತ್ತು ಸಾವಿರ ಬಂದಿದೆ.
ಹಾಂ,
ತೊಂಬತ್ತು ಸಾವಿರದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ವಹಿಸಿಕೊಟ್ಟು ನಮ್ಮ ಶಾಲೆಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಹಿಂದೆ ಈ ಹಿಂದೆಯೂ ಕೂಡ ಈ ಶೈಕ್ಷಣಿಕ ವರ್ಷದಲ್ಲಿ ಅವರು ನಮ್ಮ ಶಾಲೆಗೆ ಒಂದು ತೊಂಬತ್ತು ಸಾವಿರದ ಬೆಂಚು ಮತ್ತು ಬೆಂಚಿನ ವ್ಯವಸ್ಥೆಯನ್ನು ಮಕ್ಕಳಿಗೆ ಕುತ್ಕೊಳ್ಳಿಕ್ಕೆ ಬೆಂಚಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಮಾನಂಜೆ ಸೊಸೈಟಿ ಅವರು ಕೂಡ ಒಂದು ಐವತ್ತು ಸಾವಿರದ ಬೆಂಚಿನ ವ್ಯವಸ್ಥೆಯನ್ನು ಹಾಗೆ ಮೇಜಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ನಮ್ಮೂರಿನವರೇ ಆದಂತಹ ಮಂಜುನಾಥ ಮಯ್ಯವರು ನಮ್ಮ ಶಾಲೆ ಮಕ್ಕಳಿಗೆ ಆಟದ ಸಾಮಾನು ಇಪ್ಪತ್ತೈದು ಸಾವಿರದ ಮೊತ್ತದ ಕ್ರೀಡೋಪಕರಣವನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಹೀಗೆ ಇನ್ನೊಬ್ಬ ಮಹಾನ್ ವ್ಯಕ್ತಿ ನಮ್ಮ ಶಾಲೆಯ ಮಕ್ಕಳಿಗೆ ಲ್ಯಾಬಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಅಲ್ಲ, ಹಾಗೆ ನಮ್ಮ ಹಳೆ ವಿದ್ಯಾರ್ಥಿಗಳು ಅಲ್ಲ, ಆದರೂ ಕೂಡ ಪುರಾಣಿಕರಂತೇಳಿ ಕುಂದಾಪುರದ ವಕೀಲರವರು ಅವರು ನಮ್ಮ ಶಾಲೆಗೆ ಮಾಡಿನ ವ್ಯವಸ್ಥೆ ಒಂದು ಲಕ್ಷದ ಮೂವತ್ತು ಸಾವಿರ ಮಾಡಿನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಎಲ್ಲ ವಸ್ತು ರೂಪದ ಕೊಡುಗೆಯನ್ನು.
ಇವರೆಲ್ಲ ದಾನಿಗಳಿಂದ.